ಎಲ್ಲ SSLC ಗಣಿತ ಕಲಿಕಾರ್ಥಿಗಳಿಗೆ ಸ್ವಾಗತ. ಇವತ್ತಿನ ದಿನ 10ನೇ ತರಗತಿ ಗಣಿತ ಅಧ್ಯಾಯ 1 ವಾಸ್ತವ ಸಂಖ್ಯೆಗಳ ಬಗ್ಗೆ ತಿಳಿದುಕೊಳ್ಳೋಣ. ವಾಸ್ತವ ಸಂಖ್ಯೆಗಳಲ್ಲಿ ನೀವು ಹಿಂದಿನ ವಿಡಿಯೋದಲ್ಲಿ ವಾಸ್ತವ ಸಂಖ್ಯೆಗಳು ಎಂದರೇನು, ಯಾವ್ಯಾವ ಸಂಖ್ಯೆಗಳನ್ನು ಒಳಗೊಂಡಿರ್ತದೆ ಅದನ್ನೆಲ್ಲ ಕಲ್ತಿದ್ರಿ. ಇವತ್ತಿನ ದಿನ ಅಂಕಗಣಿತದ ಮೂಲ ಪ್ರಮೇಯ ಬಗ್ಗೆ ತಿಳ್ಕೊಳ್ಳೋಣ. ಅಂಕಗಣಿತದ ಮೂಲ ಪ್ರಮೇಯ ಅಂದರೆ ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವುಗಳ ಅವಿಭಾಜ್ಯ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಅಂದರೆ ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸುವುದು ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರ್ತದೆ ಅಂತ ಹೇಳ್ತಾನೆ. ಹೇಗಪ್ಪ ಅಂತಂದರೆ, ಈಗ ಒಂದು ಯಾವುದೋ ಒಂದು ಸಂಖ್ಯೆ, ಸಂಯುಕ್ತ ಸಂಖ್ಯೆ ಅಂತ ತಿಳ್ಕೊಂಡು 24 ನಾನು ಅಪವರ್ತನ ಮಾಡ್ತಾ ಹೋಗ್ತೇನೆ. ಸೊ 2 2ರಿಂದ 24 2ರಿಂದ ಭಾಗ ಹೋಗ್ತದೆ. ಸೊ 2 1 2 2 ಅಂದರೆ 2 12 24. ಆಮೇಗೇನು ಮತ್ತು ಇದು ಒಂದು ಸಮಸಂಖ್ಯೆ 2ರಿಂದ ಭಾಗ ಹೋಗ್ತೈತಿ, 2 6. ಸೊ ಅಗೇನ್ 2ರಿಂದ ಭಾಗ ಹೋಗ್ತೈತಿ, 2 3. ಸೊ 3 ಇನ್ನು ಭಾಗ ಹೋಗುವುದಿಲ್ಲ, ಅಂದರೆ 3 3ರಿಂದ ಭಾಗ ಹೋಗ್ತದೆ. ಸೊ ಹೀಗಾಗಿ ಇವು ಏನು 2 2 2 3 ಇವು ಅವಿಭಾಜ್ಯಗಳು. ಅವಿಭಾಜ್ಯ ಸಂಖ್ಯೆಗಳಂತಂದ್ರೆ ನಿಮ್ಗೆ ಗೊತ್ತಿರಬೇಕು, 2 3 5 7 11 13, ಸೊ 17 19 ಹಿಂಗೆ ಸೊ ಇವಕ್ಕೆಲ್ಲ ಏನಂತಾರೆ ಅವಿಭಾಜ್ಯ ಸಂಖ್ಯೆ. ಅಂದರೆ ಎರಡೇ ಎರಡು ಅಪವರ್ತನಗಳನ್ನು ಹೊಂದಿದಂತಹ ಸಂಖ್ಯೆಗಳು. ಅಂದರೆ ಈಗ ಎರಡನ್ನು ಭಾಗಿಸ್ಬೇಕಾದ್ರೆ ಯಾವುದರಿಂದ ಭಾಗಿಸ್ಬೋದಪ್ಪ? 1 ಮತ್ತು ಅದೇ ಸಂಖ್ಯೆ ಅಂದರೆ 2, 1 ಮತ್ತು 2ರಿಂದ ಭಾಗಿಸ್ಬೋದು, 3ನ್ನು 1 ಮತ್ತು 3ರಿಂದ ಭಾಗಿಸ್ಬೋದು. ಉಳಿದ ಯಾವ ಸಂಖ್ಯೆಯಿಂದ ಭಾಗ ಹೋಗುವುದಿಲ್ಲ. ಅದಕ್ಕೆ ಇವಕ್ಕೆ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರೀತಾರೆ. ಸರಿ, ಹಾಗಾದರೆ ನೆಕ್ಸ್ಟ್ ಇನ್ನು ಅಪವರ್ತನಗಳು. ಈಗ ನಾವು ಮಾಡಿದ್ನಲ್ಲ 24ನ್ನು ಹೇಗೆ ಅಪವರ್ತನಗಳನ್ನು ಪಟ್ಟಿ ಮಾಡಿದ್ನಿ ಅದೇ ರೀತಿ ನೋಡೋಣ. ಅಪವರ್ತನಗಳು ಅಂತಂದರೆ ದತ್ತ ಸಂಖ್ಯೆಯನ್ನು ಭಾಗಿಸುವ ಸಂಖ್ಯೆಗಳ ಪಟ್ಟಿ. ಫಾರ್ ಎಕ್ಸಾಂಪಲ್ ನೋಡ್ರಿ, ಅಪವರ್ತನಗಳು ಎಂದರೆ ದತ್ತ ಸಂಖ್ಯೆಯನ್ನು ಪೂರ್ಣವಾಗಿ ಭಾಗಿಸುವ ಸಂಖ್ಯೆಗಳು. ಈಗ ನಾನು ಒಂದು 3 ಎಕ್ಸಾಂಪಲ್ ತಗೋತೀನಿ. ಇಲ್ಲಿ 8ನ್ನು ಭಾಗಿಸುವ ಸಂಖ್ಯೆಗಳು ಯಾವ್ಯಾವಪ್ಪ, ಯಾವ್ಯಾವುದರಿಂದ ಭಾಗ ಹೋಗ್ತದೆ? 1 2ರಿಂದ ಭಾಗ ಹೋಗ್ತದೆ, 3ರಿಂದ ಹೋಗುದಿಲ್ಲ, ಅದಕ್ಕೆ 4ರಿಂದ ಭಾಗ ಹೋಗ್ತದೆ, 8ರಿಂದ ಭಾಗ ಹೋಗ್ತದೆ. ಹಂಗಾರೆ 8ರ ಅಪವರ್ತನಗಳು 1 2 4 8. ಅಂದರೆ ಒಂದಂತೂ ಎಲ್ಲ ಸಂಖ್ಯೆಗಳು ಕಾಮನ್, ಎಲ್ಲ ಸಂಖ್ಯೆಗಳು ಒಂದನ್ನು ಭಾಗಿಸ್ತದೆ. So it's a unique number. So ಇನ್ನು 16ರ ಅಪವರ್ತನಗಳು ಯಾವ್ಯಾವಪ್ಪ ಅಂತಂದ್ರೆ 1 2 3ರಿಂದ ಭಾಗ ಹೋಗೋದಿಲ್ಲ, 4ರಿಂದ ಹೋಗ್ತದೆ, 4 4 16, 8 2 16, 16 1 16. ಸೊ 1 2 4 8 16. ಇನ್ನು 25ರ ಅಪವರ್ತನಗಳು ಒಂದಂತೂ ಕಾಮನ್ ಇರ್ತದೆ, ಸೊ 5ರಿಂದ ಭಾಗ ಹೋಗ್ತದೆ, ಬಿಟ್ಟರೆ 25ರಿಂದ ಭಾಗ ಹೋಗ್ತದೆ. ಸೊ 1 5 25. ಸರಿ, ಈಗ ಉದಾಹರಣೆ, ಈಗ ಅಪವರ್ತನ ಮಾಡೋಣ. ಅಂದರೆ ಅಪವರ್ತನ 56ರ ಅಪವರ್ತನಗಳನ್ನು ಬರೆಯೋದು. ಫಸ್ಟಿಗೆ ಈ ಸಂಖ್ಯೆ ನೋಡಿಂದ ಅಪವರ್ತನಗಳ ವೃಕ್ಷ ಅಂತಲೂ ಕರಿತೀವಿ ನಾವಿಲ್ಲಿ. 56 ಯಾವ ಫಸ್ಟ್ ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳನ್ನು ನೋಡಬೇಕು. ಪಟ್ಟಿ, ಅವಿಭಾಜ್ಯ ಸಂಖ್ಯೆಗಳ ಪಟ್ಟಿ ಯಾವ್ಯಾವಪ್ಪ ಅಂತಂದ್ರೆ ನಿಮಗಾಗಲೇ ಹೇಳಿದ್ ನಾನು. ಸೊ 2, 3, 5, 7, 11, 13, 17, 19. ಸೊ ಇವುಗಳಲ್ಲಿ ಯಾವ ಸಂಖ್ಯೆಯಿಂದ ಅದು ಭಾಗ ಹೋಗ್ತೈತಿ ಅಂತ ನೋಡ್ಬೋದು. ಅಥವಾ ನಿಮ್ಗೆ ಆ ಸಂಖ್ಯೆಯನ್ನು ನೋಡಿದ್ರೆ ಭಾಜ್ಯತೆ ನಿಯಮ ಗೊತ್ತಿದ್ರೆ, ಸೊ ಸ್ಟಾರ್ಟಿಂಗ್ ಯಾವಾಗಲೂ ನಾವು ಭಾಗಿಸ್ಬೇಕಾದ್ರೆ ಎರಡನ್ನು ವಿಚಾರ ಮಾಡ್ತೀವಿ. ಸೊ ಎರಡರಿಂದ ನಾನು ತಗೊಳ್ತೇನೆ. ಸೊ 2 ಎರಡಲೇ ಮತ್ತು 1 ಉಳಿತು, 5ರಾಗ 4 ಕಳೆದೆ 1 ಉಳಿತು, 16 ಆಯ್ತು, 2 ಎಂಟ್ಲೆ 16. ಸರಿ, 2ರಿಂದ ಅದನ್ನು ಭಾಗಿಸಿದ್ರೆ ಏನು ಫಸ್ಟ್ ಬಂತು? 28 ಬಂತು. ಓಕೆನೆ. ಮತ್ತೀಗ 20, ಈಗ ಎರಡನ್ನು ಮತ್ತೆ ನಾವು ಹೊಡಿಲಿಕ್ಕಾಗಲ್ಲ, ಯಾಕಂದರೆ ಅವಿಭಾಜ್ಯಗಳನ್ನ ಹೊಂದಿಲ್ಲ. ಯಾಕಂದರೆ 2 ಒಂದು ಅವಿಭಾಜ್ಯ ಸಂಖ್ಯೆ. ಇನ್ನು 28ನ್ನು ನಾನು ಹೊಡಿಬೋದು. ಹೇಗೆ? ಮತ್ತೆ 2ರಿಂದ ಭಾಗ ಹೋಗ್ತದೆ. 2 ಒಂದಲೇ 2 ನಾಲ್ಕಲೆ, ಸೊ 2 14, ಸೊ 2 14. ಹಾಗೇನು ಮತ್ತೆ ನಾ 14ನ 2 ಭಾಗ ಮಾಡ್ಬೋದು. ಹೇಗೆ ಅಂತ ಹೇಳ್ತೀನಿ. ಒಂದು ಅವಿಭಾಜ್ಯ ಸಂಖ್ಯೆ, ಇನ್ನೊಂದು ಭಾಜ್ಯ ಸಂಖ್ಯೆ ಅಂತ ಮಾಡ್ಬೋದು. ಸೊ ಈಗ ನೋಡೋಣ. ಈಗ 14, 14 ಅಂದರೆ 2 7 14. ಸೊ ಇಲ್ಲಿ 7 ಸಹಿತ ಒಂದು ಅವಿಭಾಜ್ಯ ಸಂಖ್ಯೆ. ಸೊ ಇಲ್ಲಿಗೆ ಮುಗಿದು ಹೋಯ್ತು, ನಾವು ಮತ್ತೆ ಹೊಡಿಲಿಕ್ಕಾಗಲ್ಲ, ಅದನ್ನು ಅಪವರ್ತಿಸ್ಲಿಕ್ಕಾಗಲ್ಲ. ಸೊ ಅಂದರೆ 2 ಅಪವರ್ತ ವೃಕ್ಷ ಅಂತ ಕರಿತೀವಿ ನಾವು. ಕೆಂಪು ಬಣ್ಣದ ಏನು ನಾವು ಬರ್ಕೊಂಡಿದ್ದೀನ, ಇವನಷ್ಟು ಅಪವರ್ತನ ವೃಕ್ಷ ಅಂತ ಕರಿತೀನಿ ಇಲ್ಲಿಂದ ಇಲ್ಲಿವರೆಗೆ. ಇದು ಅಪವರ್ತನ ವೃಕ್ಷ. ಇನ್ನು ನೆಕ್ಸ್ಟು ಅವಿಭಾಜ್ಯ ಅಪವರ್ತನ ಗುಣಲಬ್ಧವು 56 ಆಗ್ತತಿ. ನೋಡ್ರಿ ಬೇಕಾದ್ರೆ ನೀವು ಅವನಷ್ಟು ಗುಣಿಸಿ ನೋಡ್ರಿ. ಸೊ ನಾನು ಹೆಂಗೆ ಮಾಡ್ತೀನಿ, ಸೊ 56 ಈಕ್ವಲ್ ಟು 2 ಗುಂಡ್ಲೆ 2 ಗುಂಡ್ಲೆ 7 ಅಂದರೆ ಇದು ನೋಡ್ರಿ, ನೀವು ಗುಣಿಸಿ ನೋಡ್ರಿ. ಸೊ 2 2 4, 4 2 8, 8 7 56. ಸೊ ಇನ್ನೊಂದು ಇಲ್ಲೊಂದು ಇದು ಬಂದದಲ್ಲ, ಈ 3 ಎರಡುಗಳನ್ನು ಇಂಟು ಮಾಡಿದಾಗ 2ರ ಘಾತ 3 ಅಂತ ಬರಿಬೋದು ಈ ರೀತಿ. ಓಕೆ, ಸರಿ. ನೆಕ್ಸ್ಟ್ ಈಗ 420ರ ಅಪವರ್ತನಗಳನ್ನು ಬರೆಯೋಣ. ಉದಾಹರಣೆ 2, 420, ಅದನ್ನು ಎರಡು ಭಾಗ ಮಾಡ್ಬೇಕು. ನಮ್ಮ ಅಪವರ್ತನಗಳ ಪಟ್ಟಿ ಅಂತೂ ಗೊತ್ತಿದಾವೆ. ಸೊ ಅದು ಗೊತ್ತಾಗಲಿಲ್ಲ ಅಂದ್ರೂ ಸಹಿತ ನಾವು ಭಾಜ್ಯತೆ ನಿಯಮಗಳು ಗೊತ್ತಿದ್ವು ಅಂದರೆ ಪಟ್ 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 ಭಾಗಿಸ್ತಾ ಹೋಗ್ಬೋದು. ಓಕೆ, ಇದನ್ನ ಎರಡು ಭಾಗ ಮಾಡ್ಬೇಕು. ಹಂಗಾರೆ ಎರಡರಿಂದ ನಮ್ಮ ಸ್ಟಾರ್ಟಿಂಗ್ ಯಾವಾಗಲೂ ಸಣ್ಣ ಅವಿಭಾಜ್ಯ ಸಂಖ್ಯೆಯನ್ನೇ ತಗೋಬೇಕು. ಎರಡರಿಂದ ಹೋಗ್ತತೆ ಇಲ್ಲ ಅಂತ ನೋಡಬೇಕು. ಅದರಿಂದ ಹೋಗಲಿಲ್ಲ ಅಂತಂದ್ರೆ ಮೂರರಿಂದ ನೋಡಬೇಕು. ಅದರಿಂದ ಹೋಗಲಿಲ್ಲ ಅಂತಂದರೆ ಐದರಿಂದ ನೋಡಬೇಕು. ಅದರಿಂದ ಹೋಗಲಿಲ್ಲ ಅಂದರೆ 7, ಹೀಗೆ. ಸೊ ಫಸ್ಟ್ ಎರಡರಿಂದ ಭಾಗ ಹೋಗ್ತೈತೆ 420. ಸೊ ಎರಡರಿಂದ ಭಾಗಿಸೋಣ. 2 2 2 1 0ಕ್ಕೆ 0. ಸೊ 210. ಸೊ ಈಗ 2 ಒಂದು ಅವಿಭಾಜ್ಯ ಸಂಖ್ಯೆ, ಹಂಗಾರೆ 210 ಒಂದು ಭಾಜ್ಯ ಸಂಖ್ಯೆ, ಮತ್ತೆ ಅದನ್ನು ಎರಡು ಭಾಗ ಮಾಡೋಣ. ಸೊ ಈಗ 210 ಯಾವುದರಿಂದ ಭಾಗ ಹೋಗ್ತದೆ? ಸಮಸಂಖ್ಯೆ ಐತಿ, ಎರಡರಿಂದ ಭಾಗ ಹೋಗ್ತದೆ. ಸೊ 2 ಒಂದಲೇ ಎರಡು ಹತ್ತಲೆ ಅಲ್ಲಂದ್ರೆ 105. ಯಾಕಂದರೆ ಅಲ್ಲಿ ಒಂದನೇ ಸಂಖ್ಯೆ ಡೈರೆಕ್ಟಾಗಿ ಭಾಗ ಹೋಗಿಬಿಡ್ತದೆ, ಪೂರ್ತಿ ಭಾಗ ಹೋಗ್ತದೆ. ಎರಡನೇ ಸಂಖ್ಯೆ ಭಾಗ ಹೋಗೋದಿಲ್ಲ. ಆವಾಗ ಅದಕ್ಕೆ ಇನ್ನೊಂದು ಸಂಖ್ಯೆ ನಾನು ಅಲ್ಲಿ 0 ಹಚ್ಕೊಂಡು ಆ 0ನ ಇಳಿಸ್ಕೋಬೇಕು. ಆವಾಗ 10 ಆಗ್ತದೆ, 2 ಐದಲಿ 10 ಅಂತ ಹೇಳ್ತೇನೆ. ಸೊ ಈಗ ನೋಡ್ರಿ, ಅದನ್ನ ಒಂದು ಸ್ವಲ್ಪ ಭಾಗಾಕಾರ ಮಾಡೋ ಮುಂದೆ ಸ್ವಲ್ಪ ಡಿಫಿಕಲ್ಟ್ ಅನಿಸ್ತದೆ ಅದು. 210 ನೋಡ್ರಿ, ಈಗ ನಾನು 2ರಿಂದ ಭಾಗಿಸ್ಬೇಕು. 2 1 2, ಸರಿನಾ? 0 ಬಂತು, 1 ಇಳಿಸ್ಕೊಂಡ್ರಿ. ಸೊ ಇವಾಗ 1 ಇಳಿಸ್ಕೊಂಡಾಗ ಇಲ್ಲಿ ಈಗ ಒಂದು 2ರಿಂದ ಭಾಗ ಹೋಗೋದಿಲ್ಲ. ಅವಾಗ ಏನು ಮಾಡಬೇಕು, ಇಲ್ಲೊಂದು 0 ಕೊಟ್ಟು ಮುಂದಿನ ಸಂಖ್ಯೆ ಇಳಿಸ್ಕೋಬೇಕು, ಮತ್ತು ನಾನು ಇದನ್ನ ಇಳಿಸ್ಕೋಬೇಕು. ಸೊ 2 5 10, ಗೊತ್ತಾಯ್ತಾ? ಈ ರೀತಿ ಇಲ್ಲೇ ತಪ್ಪೋದು ಭಾಗಾಕಾರ ಮಾಡುವಾಗ ಇಲ್ಲಿ ತಪ್ಪಾರ ಮಕ್ಕಳು. ಇದನ್ನು ಸ್ವಲ್ಪ ವಿಶೇಷವಾಗಿ ನೆನಪನ್ನ ಇಟ್ಕೊಳ್ಳಿ. ನೆಕ್ಸ್ಟ್, ಇನ್ನು 105 ನಾ ಹೇಳಿದೆ ಅಪವರ್ತನಗಳ ಅವಿಭಾಜ್ಯ ಅಪವರ್ತನಗಳ ಪಟ್ಟಿ ಒಳಗೆ. ಈಗ ನೋಡ್ರಿ, 2ರಿಂದ ಭಾಗ ಹೋಗುವುದಿಲ್ಲ, ಮೂರಿಂದ ಹೋಗ್ತದೆ. ಮೂರಿಂದನೂ ಭಾಗಿಸ್ಬೋದು, ಇಲ್ಲ 5ರಿಂದನೂ ಭಾಗಿಸ್ಬೋದು. ಅದನ್ನು 5ನೂ ಅವಿಭಾಜ್ಯ ಸಂಖ್ಯೆನೇ. ಓಕೆ, ಈಗ ನಾನು ನೋಡ್ರಿ 5ರಿಂದ ತೊಗೊತೇನೆ. 5 2 10, 5 1 5, 5 21 105 ಆಗ್ತೈತೆ. ಸೊ ಮತ್ತೀಗ 21 ಬಂತು. 21ನ್ನು ಮತ್ತು ಅವಿಭಾಜ್ಯಗಳ ಅಪವರ್ತನಗಳ ಪಟ್ಟಿ ಮಾಡಬೇಕು. ಸೊ 21ನ್ನು 2 ಯಾವುದರಿಂದ 3ರಿಂದ ಭಾಗಿಸ್ಬೋದು. 3 3 7 21. ಸೊ ನೋಡ್ರಿ, ಇವಷ್ಟು ಏನು ಬಂದುವಲ್ಲ ಲಾಸ್ಟಿಗೆ 7 ಮುಗೀತು ಅಲ್ಲಿಗೆ, ಅಂದರೆ ಅಷ್ಟು ಮುಗಿದು ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಇವೇನದಾವಲ್ಲ ಪಟ್ಟಿ 2 2 5 3 7 ಇವೇನಂತಾವ ಅವಿಭಾಜ್ಯ ಅಪವರ್ತನಗಳ ಇವನ್ನ ಗುಣಲಬ್ಧವಾಗಿ ಬರೀಬಹುದು. ಫಾರ್ ಎಕ್ಸಾಂಪಲ್ ನೋಡ್ರಿ, ಸೊ 2 2 4, 4 5 20, 23 60, 67 420. ಸೊ ಹಂಗಾರೆ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಒಂದು ಸಂಯುಕ್ತ ಸಂಖ್ಯೆಯನ್ನು ಬರೀಬಹುದು. ಇದನ್ನು ಅಪವರ್ತನ ವೃಕ್ಷ ಅಂತ ಕರೀತಾರೆ. ಕ್ವಶನ್ ಏನು ಕೇಳ್ಬೋದು, ಅಪವರ್ತನ ವೃಕ್ಷವನ್ನು ರಚಿಸಿ, ಅಥವಾ ಇದರ ಯಾವುದಾದ್ರೂ ಮಿಸ್ಸಿಂಗ್ ಒಂದು ಎರಡು ಅಥವಾ ಇದನ್ನ ಒಂದು ಕೊಟ್ಟಿರೋದಿಲ್ಲ, ಇಲ್ಲಿ ಯಾವ ಸಂಖ್ಯೆ ಇಲ್ಲಿ ಕೊಟ್ಟಿರೋದಿಲ್ಲ, ಇಲ್ಲಿ ಯಾವ ಸಂಖ್ಯೆ ಬರ್ತದೆ, ಇಲ್ಲಿ ಯಾವ ಸಂಖ್ಯೆ ಅಂದರೆ ಇದನ್ನು ಬ್ಲ್ಯಾಂಕ್ ಇಟ್ಟಿರ್ತಾರೆ, ಹಿಂಗೆ ಕ್ವಶನ್ ಕೇಳ್ಬೋದು ನಿಮ್ಗೆ. ಸರಿ, ನೆಕ್ಸ್ಟ್. ಓಕೆ, ಓಕೆ, ಸ್ವಲ್ಪ ಇವುಗಳನ್ನು ಮನೆಯಲ್ಲಿ ಪ್ರಯತ್ನ ಮಾಡಿರಿ. ಯಪ್ಪ, ಇದನ್ನು ಅವಿಭಾಜ್ಯ ವೃಕ್ಷ ಅಪವರ್ತನಗಳ ವೃಕ್ಷ ರಚಿಸಿ ಇವನ್ನ ಸ್ವಲ್ಪ ಪ್ರಾಕ್ಟೀಸ್ ಮಾಡಿರಿ, ನಿಮ್ಮ ಟೀಚರ್ಸಿಗೆ ತೋರಿಸ್ರಿ ಇದು ಸರಿ ಐತೋ ಇಲ್ಲೋ ಅಂಥೇಳಿ. ಓಕೆ, ನೆಕ್ಸ್ಟ್ ಇನ್ನು ಪರಸ್ಪರ ಅವಿಭಾಜ್ಯಗಳು, co prime numbers. Co prime numbers ಅಂತಂದರೆ ಏನು ಅಂತ ನೋಡೋಣ. ಅಂದರೆ ಯಾವ ಜೋಡಿ ಸಂಖ್ಯೆಗಳು ಒಂದರಿಂದ ಮಾತ್ರ ಭಾಗ ಹೋಗ್ತಾವ ಅವುಗಳಿಗೆ ಏನಂತೀವಿ ನಾವು ಕೋ ಪ್ರೈಮ್ ನಂಬರ್ಸ್ ಅಥವಾ ಪರಸ್ಪರ ಅವಿಭಾಜ್ಯಗಳು ಎನ್ನುತ್ತೇವೆ.
ಹಂಗಾರೆ ಯಾವ ಜೋಡಿ? ಹಂಗಾರೆ ಅದ್ರಾಗ ಒಂದು ಏನಾಗಿರ್ಬೋದು, ಯಾವ ಜೋಡಿ ಸಂಖ್ಯೆಗಳೊಳಗೆ ಎರಡೂ ಅವಿಭಾಜ್ಯ ಸಂಖ್ಯೆಗಳಾಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಅವಿಭಾಜ್ಯ ಸಂಖ್ಯೆಗಳಾಗಿರ್ಬೋದು, ಅಥವಾ ಆ ಸಂಖ್ಯೆ ಒಂದರಿಂದ ಮಾತ್ರ ಭಾಗವಾಗುವಂಥವು ಇರ್ತಾವೆ. ನೋಡೋಣ. ಈಗ 12 13, ಇಲ್ಲಿ 12 ಭಾಜ್ಯ ಸಂಖ್ಯೆ, 13 ಒಂದು ಅವಿಭಾಜ್ಯ ಸಂಖ್ಯೆ. ಇಲ್ಲಿ 10 ಮತ್ತು 7ರಲ್ಲಿ 7 ಒಂದು ಅವಿಭಾಜ್ಯ ಸಂಖ್ಯೆ, 10 ಒಂದು ಭಾಜ್ಯ ಸಂಖ್ಯೆ ಆಗ್ತದೆ. ಸೊ ಆದ್ದರಿಂದ ಇವೆರಡು ನೋಡ್ರಿ, 12 13 ಒಂದರಿಂದ ಮಾತ್ರ ಭಾಗ ಹೋಗ್ತಾವೆ. ಈಗ 12ರ ಅಪವರ್ತನಗಳನ್ನು ಬರ್ಕೊಂಡ್ರೆ ನಾನು 1 2 3 4 6 12. ಅದೇ ರೀತಿ 13ರ ಅಪವರ್ತನಗಳು ಹಾಕೊಂಡ್ರೆ 1 ಮತ್ತು 13 ಬರ್ತದೆ. ಸೊ ಇವು ಎರಡರಲ್ಲಿಯೂ ಕಾಮನ್ ಇರೋದು ಯಾವುದಪ್ಪ? 1. ಇದಕ್ಕೆ ಪರಸ್ಪರ ಅವಿಭಾಜ್ಯ ಅಂತ ಕರೀತಾರೆ. ಅಂದ್ರೆ ಒಂದರಿಂದ ಮಾತ್ರ ಇವೆರಡು ಸಂಖ್ಯೆಗಳು ಭಾಗಿಸ್ಬೋದು. ಅದೇ ರೀತಿ 10 ಮತ್ತು 10ರದ ಅಪವರ್ತನಗಳು 1 2 5 10 ಮತ್ತು 7ರ ಅಪವರ್ತನಗಳು 1 7 ಬರ್ತದೆ. ಸೊ ಇದ್ರ ಕರಲ್ಲಿ ಎರಡು ಕಾಮನ್ ಯಾವುದಪ್ಪ ಅಂತಂದರೆ ಒಂದು ಇಲ್ಲಿ ಕಾಮನ್ ಐತಿ, ಇಲ್ಲಿ ಒಂದು ಕಾಮನ್ ಐತಿ. ಸೊ ಇವಕ್ಕೇನಂತವೆ? ಪರಸ್ಪರ ಅವಿಭಾಜ್ಯಗಳು ಅಂತ ಕರಿತೀವಿ. ಇನ್ನು ಒಂದು ಅದ್ಭುತ ಸಂಖ್ಯೆ ಇದು, it is unique number ಅಂತ ಕರಿತೀವಿ. ಸೊ ನೋಡ್ರಿ, ಒಂದು ಅವಿಭಾಜ್ಯವಲ್ಲ, ಯಾಕೆಂದರೆ ಇದು ಎರಡು ಅಪವರ್ತನಗಳನ್ನು ಹೊಂದಿಲ್ಲ. ಎರಡು ಅಪವರ್ತನಗಳು ಹೊಂದಿದ್ರೆ ಅದಕ್ಕೆ ಅವಿಭಾಜ್ಯ ಸಂಖ್ಯೆ ಅಂತ ಹೇಳ್ತಾರೆ. ಇದಕ್ಕೆ ಎರಡು ಅಪವರ್ತನಗಳು ಇಲ್ಲ, ಒಂದೇ ಒಂದು ಅಪವರ್ತನ ಹೊಂದಿದೆ. ಹಂಗಾರೆ ಒಂದು ಭಾಜ್ಯವಲ್ಲ, ಒಂದು ಭಾಜ್ಯ ಸಂಖ್ಯೆನೂ ಅಲ್ಲ ಇದು, ಯಾಕೆಂದರೆ ಇದು ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿಲ್ಲ. ನೋಡ್ರಿ, ಸರಿ. ಸಾಮಾನ್ಯ ಅಪವರ್ತನಗಳು ಅಂದ್ರೆ ಕಾಮನ್ ಫ್ಯಾಕ್ಟರ್ಸ್ ಅಂತ ಕರಿತೀವಿ. ಸೊ ಇಲ್ಲಿ ಕಾಮನ್ ಫ್ಯಾಕ್ಟರ್ಸ್ ಅಂದ್ರೆ ಎರಡು ಸಂಖ್ಯೆ ನೋಡೋಣ. 12 ಮತ್ತು 16 ಸಾಮಾನ್ಯ ಅಪವರ್ತನಗಳು ಯಾವುವು? 12ರ ಅಪವರ್ತನಗಳನ್ನು ನಾವು ಬರೀಬೋದು. 12ನ್ನು ಭಾಗಿಸುವ ಸಂಖ್ಯೆಗಳು ನೋಡ್ರಿ, ಅಪವರ್ತನಗಳಂದ್ರೆ ದತ್ತ ಸಂಖ್ಯೆಯನ್ನು ಭಾಗಿಸುವ ಸಂಖ್ಯೆ. 12ರ ಅಪವರ್ತನ 12 ಯಾವ್ಯಾವ ಸಂಖ್ಯೆಯಿಂದ ಭಾಗ ಹೋಗ್ತದೆ? ಸೊ 1ರಿಂದ ಭಾಗ ಹೋಗ್ತದೆ, 2ರಿಂದ ಭಾಗ ಹೋಗ್ತದೆ, 2ರ ಮಗ್ಗೆಗೂ 12 ಅದ, 3 ಮಗ್ಗೆಗೂ 12 ಅದ, 4ರ ಮಗ್ಗೆಗೂ 12 ಅದ, 6ರ ಮಗ್ಗೆಗೂ 12 ಅದ, ಮತ್ತು 12ರ ಮಗ್ಗೆಗೂ 12 ಅದ. ಅಂದ್ರೆ ಅಪವರ್ತನಗಳು 12ರ ಅಪವರ್ತನಗಳು 1 2 3 4 6 12. ಸರಿ, ಇನ್ನು 16 ಅಪವರ್ತನಗಳನ್ನು ಬರಿತೀನಿ. 1 2 4 8 16. ಸೊ ಹಂಗಾರೆ ಇವಕ್ಕೆ ಎರಡರಲ್ಲೂ ಕಾಮನ್ ಇರ್ತಕ್ಕಂಥವು ಯಾವುವು? ಎರಡರಲ್ಲೂ ಕಾಮನ್ ಅಂತಂದರೆ ನೋಡಿ, ಒಂದಂತೂ ಕಾಮನ್ ಇದ್ದೇ ಇರ್ತದೆ ಎಲ್ಲ ಸಂಖ್ಯೆಗಳಿಗೆ. ಸೊ 1 ಮತ್ತು 2 ಅದ, ಮತ್ತು 2 ಅದ, ಮತ್ತು 4 ಇದೆ, ಮತ್ತು 4 ಇದೆ. ಹಂಗಾರೆ ಸಾಮಾನ್ಯ ಅಪವರ್ತನಗಳು ಯಾವುದು? 1 2 4 ಅದು. ನೋಡಿರಿ, ಎರಡು ಸಾಮಾನ್ಯ ಅಪವರ್ತನಗಳು 1 2 4 ಅದು. ಸರಿ, ಈಗ ಮಹತ್ತಮ ಸಾಮಾನ್ಯ ಅಪವರ್ತನ ನೋಡ್ರಿ, ಅದನ್ನು ಮುಂದುವರಿಸಿ ನಾವು ಅದ್ರಾಗ ಅತ್ಯಂತ ದೊಡ್ಡದು ಯಾವುದು? ಅಲ್ಲಿ ಹಿಂದಿನದ್ರೊಳಗೆ 4 ಇತ್ತು, ಅದೇ ಮಹತ್ತಮ ಸಾಮಾನ್ಯ ಅಪವರ್ತನ. ಅಂದ್ರೆ ಆ ಎರಡೂ ಸಂಖ್ಯೆಗಳನ್ನು ಭಾಗಿಸುವ ಅತ್ಯಂತ ದೊಡ್ಡ ಸಂಖ್ಯೆ ಅದು 4. ಸರಿ, ನೋಡೋಣ ಈಗ ಸಾಮಾನ್ಯ ಅಪವರ್ತನ. ಇದನ್ನು 8 12 ತಗೊಳ್ಳೋಣ. 8 12ರ ಸಾಮಾನ್ಯ ಅಪವರ್ತನಗಳು ಯಾವುವು ನೋಡೋಣ. ಫಸ್ಟ್ 8ರ ಅಪವರ್ತನಗಳು ಸೊ 1, 2, 4 ಮತ್ತು 8. ಓಕೆ, 1, 2, 4, 8. ಅದೇ ರೀತಿ 12ರ ಅಪವರ್ತನಗಳನ್ನು ಬರೆಯೋಣ. 12ರ ಅಪವರ್ತನಗಳು 1, 2, 3, 4, 6, 12. ಓಕೆ, ಅದೇ ಇವುಗಳಲ್ಲಿ ನೋಡೋಣ. ಈಗ 8 ಮತ್ತು 12ರ ಸಾಮಾನ್ಯ ಅಪವರ್ತನಗಳು ಯಾವ್ಯಾವು ನೋಡೋಣ. ಸೊ ಇಲ್ಲಿ ನೋಡ್ರಿ, 1 ಕಾಮನ್ ಇದೆ. ಓಕೆ, ಇದರಲ್ಲಿ 1 ಕಾಮನ್ ಇದೆ, 2 ಕಾಮನ್ ಇದೆ, ಇದರಲ್ಲೂ 2 ಕಾಮನ್ ಇದೆ. ಸೊ ಇದರಲ್ಲಿ 4 ಕಾಮನ್ ಇದೆ, ಇದರಲ್ಲಿ 4 ಕಾಮನ್ ಇದೆ. ಸರಿ, ಹಾಗಾದರೆ ಈಗ ಸಾಮಾನ್ಯ ಅಪವರ್ತನಗಳು 1, 2, 4, ಸರಿನಾ? ಸೊ ಇದರಲ್ಲಿ ಅತ್ಯಂತ ದೊಡ್ಡದು ಯಾವುದು? ಸೊ 4. ಸೊ 4 ಇವೆರಡೂ ಸಂಖ್ಯೆಗಳ ಮಸಾಅ, ಗೊತ್ತಾಯ್ತಾ? ಸೊ ಅಂದರೆ 8 ಮತ್ತು 12ನ್ನು ಪೂರ್ಣವಾಗಿ ಭಾಗಿಸುವ ದೊಡ್ಡ ಸಂಖ್ಯೆ 4. ಆ 4ಅನ್ನೇ ನಾವೇನಂತೀವಿ? ಮಹತ್ತಮ. ಮಹತ್ತಮ ಅಂದರೆ ದೊಡ್ಡದು, ಅರ್ಥ ಆಯ್ತಾ? ಫ್ಯಾಕ್ಟರ್ಸ್, ಮಹತ್ತಮ ಸಾಮಾನ್ಯ ಅಪವರ್ತನ. ಅಪವರ್ತ್ಯ ಬೇರೆ, ಅಪವರ್ತನ ಬೇರೆ. ನೋಡ್ರಿ, ಮಸ ಬಂದಾಗ ಅಪವರ್ತನ ಆಗ್ತದ, ಫ್ಯಾಕ್ಟರ್ ಆಗ್ತತಿ. ಲಸ ಅ ಬಂದ್ ಬರ್ತದೆ, ನೆಕ್ಸ್ಟ್ ಹೇಳೋಣ ಅದನ್ನು. ಅಲ್ಲಿ ಅಪವರ್ತ್ಯ ಅಥವಾ ಗುಣಕ ಅಥವಾ ಮಲ್ಟಿಫಲ್, ಇಂಗ್ಲೀಷ್ನಾಗ ಮಲ್ಟಿಫಲ್ಸ್ ಅಂತ ಕರೀತಾರೆ. ಓಕೆ, ಹಂಗಾರೆ 4 ಮತ್ತು 8, 4, ಅದರಿಂದ 4, 8 ಮತ್ತು 12ರ ಮಹತ್ತಮ ಸಾಮಾನ್ಯ ಅಪವರ್ತನ ಎನ್ನುತ್ತೇವೆ, ಮಸ ಅಂತ ಹೇಳಿ ಕರಿತೀವಿ. ಸರಿ, ನೆಕ್ಸ್ಟ್ ಇನ್ನು ಅಪವರ್ತನ ವಿಧಾನದಿಂದ ಮಸಾಅ ಕಂಡುಹಿಡಿಯುವುದು. ಸರಿ, 2 ಸಂಖ್ಯೆ ತಗೊಳ್ಳೋಣ ಅಥವಾ 3 ಸಂಖ್ಯೆನೂ ತಗೋಬೋದು. ಸೊ ಈಗ 8 ಮತ್ತು 12 ಇದು, ಸೊ 8 ಮತ್ತು 24. ಹಾಂ, 8 ಹೆಂಗೆ ಮಾಡ್ಬೋದು? ಸೊ ಈಗ ನಾನು ಫಸ್ಟು 8 ಮತ್ತು 24ನ್ನು ಭಾಗಿಸುವ ಸಂಖ್ಯೆಯನ್ನು ಹುಡುಕ್ತೇನೆ ಚಿಕ್ಕದಿಂದ. ಸೊ 8 ಸಹಿತ ಸಮಸಂಖ್ಯೆ, 24 ಒಂದು ಸಮಸಂಖ್ಯೆ. ಸೊ 2ರಿಂದ ಅವಿಭಾಜ್ಯ ಸಂಖ್ಯೆ ಯಾವುದು? 2. 2ರಿಂದ ಭಾಗ ಹೋಗ್ತದೆ, 2ರಿಂದ ಅದನ್ನು ಭಾಗಿಸ್ಲಿದ್ದು ಹೋಗ್ತೇನೆ. ಸೊ 2 2 4 8, 2 1 2, 2 2 4, 2 12 24. ಸರಿ, 4 ಮತ್ತು 12 ಹೋಗ್ತದೆ. ಸೊ ಅಗೇನ್ ಮತ್ತೆ ನಮಗೆ ಏನು ಸಿಕ್ತು? ಸಮಸಂಖ್ಯೆ ಸಿಕ್ತು. ಸಮಸಂಖ್ಯೆ ಅಂದ್ರೆ 4 ಮತ್ತು 12 ಸಮಸಂಖ್ಯೆ 2ರಿಂದ ಭಾಗ ಹೋಗ್ತದೆ. ಸೊ ನಾನೇನು ಮಾಡ್ತೀನಿ, 2ರಿಂದ ಮತ್ತೆ ಇಲ್ಲಿ 4ರಿಂದನೂ ಭಾಗಿಸ್ಬೋದು, 4ರಿಂದನೂ ಭಾಗ ಹೋಗ್ತವೆ, 2ರಿಂದನೂ ಭಾಗ ಹೋಗ್ತವೆ. ನಾನು 4ರಿಂದ ಭಾಗಿಸ್ತೇನೆ. 4 1 4, 4 3 12. ಸರಿ, ಇವಾಗ ಏನಾಯಿತು? 1 ಮತ್ತು 3 ಯಾವುದೇ ಒಂದು ಕಾಮನ್ ಸಂಖ್ಯೆಯಿಂದ ಭಾಗ ಹೋಗೋದಿಲ್ಲ. ಸೊ ಇಲ್ಲಿಗೆ ಬಿಟ್ಬಿಡ್ಬೇಕು ಇವನು.
ಇದನ್ನು ಬಿಟ್ಟು ಇವನ್ನ ಇದನ್ನು ಇದನ್ನು ಗುಣಿಸ್ಕೋಬೇಕು. 4 2 8. ಸೊ ಮಸ ಏನಾಯಿತು? 8 ಆಗ್ತದೆ. ಅಂದ್ರೆ ಆ ಎರಡು 8 ಮತ್ತು 24ನ್ನು ಭಾಗಿಸುವ ಅತ್ಯಂತ ದೊಡ್ಡ ಸಂಖ್ಯೆ 8. ಹೀಗೆ ಅದಕ್ಕೆ ಅದನ್ನು ಮಸ ಅಂತ ಕರಿತೀವಿ. ಅಂದರೆ ಇಲ್ಲಿ ಈ ರೀತಿ ಮಾಡ್ತೀವಿ ನಾವು. ಅದನ್ನು ಆ 8ರ ಅಪವರ್ತನಗಳು ಬರೆದು 24ರ ಅಪವರ್ತನಗಳನ್ನ ಬರೆದು ಅದರ ಕಾಮನ್ ಇದ್ದದನ್ನು ತೆಗೆದು ಅದರ ದೊಡ್ಡದು ಯಾವುದೈತಿ ನೋಡಿ ಹಿಂಗೆ ಮಾಡ್ಕೋತೀವಿ. ಅದನ್ನು ಆಗತ್ತೆ ನೋಡಿ. ಇದು ಭಾಗಾಕಾರ ಕ್ರಮ ಅಂತ ಕರಿತೀನಿ. ಮೊದಲೇ ಕೇಳಿದ್ದು ಭಾಗಾಕಾರ ಕ್ರಮ, ಇದು ಅಪವರ್ತನ ವಿಧಾನ ಅಂತ ಕರಿತೀನಿ. ಸರಿನಾ? ಓಕೆ. ಇನ್ನು ಪರಸ್ಪರ ಅವಿಭಾಜ್ಯಗಳ ಮಸ. ಪರಸ್ಪರ ಅವಿಭಾಜ್ಯಗಳು ಅಂತ ನಾನು ಆಗಲೇ ಹೇಳಿದೆ, ಕೋ ಪ್ರೈಮ್ ನಂಬರ್ಸ್ ಅದೇ ರೀತಿ ಬರ್ತದೆ. ಈಗ 23 48ರ ಮಸ ಎಷ್ಟು ಅಂತ ಕೇಳಿದರೆ 23ನ್ನು ಭಾಗಿಸುವ ಸಂಖ್ಯೆಗಳು 1 ಮತ್ತು 48ನ್ನು ಭಾಗಿಸುವ ಅಪವರ್ತನಗಳು ಜಾಸ್ತಿ ಬರ್ತವೆ. ಸೊ ಹಂಗಾರೆ ಇಲ್ಲಿ 23 ಅಪವರ್ತನ 1 ಮತ್ತು 23, 48ರ ಅಪವರ್ತನಗಳನ್ನು ಬರೆದ್ರೆ ನೋಡ್ರಿ 2ರಿಂದ 1, 2ರಿಂದ ಭಾಗ ಹೋಗ್ತೈತಿ, 3ರಿಂದ ಭಾಗ ಹೋಗ್ತೈತಿ, 4, 6, 8, 12, 16, 24, 48 ಇವಿಷ್ಟು. ಹಂಗಾರೆ ಇವಕ್ಕರಾಗ ಎರಡರಾಗೂ ಕಾಮನ್ ಇದ್ದಿದ್ದು ಯಾವುದು? ಇವುಗಳಲ್ಲಿ ಯಾವುದೇ ಸಾಮಾನ್ಯ ಅಪವರ್ತನಗಳು ಇಲ್ಲ. ಬಿಟ್ಟರೆ ಅಂದರೆ ಸಾಮಾನ್ಯ ಅಪವರ್ತನಗಳು ಒಂದಂತೂ ಕಾಮನ್ ಇದ್ದೇ ಇರ್ತೈತಿ. ಈ ಒಂದನ್ನು ಬಿಟ್ಟರೆ ಉಳಿದು ಯಾವುದೇ ಸಾಮಾನ್ಯ ಅಪವರ್ತನಗಳು ಹೊಂದಿಲ್ಲ. ಆದ್ದರಿಂದ ಇವೆರಡೂ ಸಂಖ್ಯೆಗಳನ್ನು ಭಾಗಿಸುವ ಅತ್ಯಂತ ದೊಡ್ಡ ಸಂಖ್ಯೆ ಯಾವುದಪ್ಪ ಅಂದರೆ 1. ಸೊ ಏಕೈಕ ಸಂಖ್ಯೆ ಒಂದಾಗಿದೆ. ನೆಕ್ಸ್ಟ್, ಓಕೆ, thank you. ಈಗ ನೀವು ಈ ಪಾಠದಲ್ಲಿ ಅಪವರ್ತನ ಹೇಗೆ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡ್ರಿ ಮತ್ತು ಮಸಾವನ್ನು ಹೆಂಗೆ ಕಂಡುಹಿಡಿಬೇಕು ಅನ್ನೋದನ್ನು ಗೊತ್ತಾಯಿತು. ಮಸ ಅಂದರೆ ಮಹತ್ತಮ ಸಾಮಾನ್ಯ ಅಪವರ್ತನೆ. ಸೊ ಸ್ವಲ್ಪ ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡಿರಿ, ಬರ್ತದೆ. ಓಕೆ, ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ಕ್ಲಾಸ್ನಲ್ಲಿ ಲಸ ಬಗ್ಗೆ ತಿಳ್ಕೊಳ್ಳೋಣ.